ಬಾ.ಸೌಂದತ್ತಿಯಲ್ಲಿ ಮನೆ ಹಕ್ಕುಪತ್ರ ವಿತರಣೆ. ಗ್ರಾಮಗಳ ಅಭಿವೃದ್ಧಿಯಲ್ಲಿ ಪಕ್ಷಾತೀತವಾಗಿ ಶ್ರಮಿಸಿ, ಅಭಿವೃದ್ಧಿಯಲ್ಲಿ ರಾಜಕೀಯ ಬೇಡ. ಡಿ.ಎಂ. ಐಹೊಳೆ. ಪಕ್ಷ ಬೇರೆ ಬೇರೆ ಆಗಿರಲಿ, ರಾಜಕೀಯ ಮಾಡುವ ಸಂದರ್ಭದಲ್ಲಿ ರಾಜಕೀಯ ಮಾಡೋಣ. ಆದರೆ ಗ್ರಾಮ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸಿ, ನಾನು ಕೂಡ ಸಾಥ್ ನೀಡುತ್ತೇನೆ ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದ್ದಾರೆ. ಅವರು ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದಲ್ಲಿ ಬಸವ ವಸತಿ ಯೋಜನೆಯಡಿಯಲ್ಲಿ 76 ಹಾಗೂ ಅಂಬೇಡ್ಕರ್ ವಸತಿ ಯೋಜನೆಯಡಿಯಲ್ಲಿ 44 ಮನೆಗಳು, ಹೀಗೆ ಒಟ್ಟು 120 ಮನೆಗಳ ಮಂಜೂರಾಗಿದ್ದು, ಇಂದು ಫಲಾನುಭವಿಗಳಿಗೆ ಆದೇಶ ಪತ್ರ ವಿತರಿಸಿ ನಂತರ ಧರ್ಮಸ್ಥಳ ಯೋಜನೆಯಿಂದ ದಶಲಕ್ಷ ಸಸಿ ವಿತರಿಸಿ ಮಾತನಾಡುತ್ತಿದ್ದರು. ಮನೆಗಳ ಜೊತೆಗೆ ಶೌಚಾಲಯ ಕಟ್ಟಿಕೊಳ್ಳಬೇಕು, ಮನೆ ಸುತ್ತಮುತ್ತ ಸ್ವಚ್ಛತೆ ಇಟ್ಟುಕೊಳ್ಳಬೇಕು. ಧರ್ಮಸ್ಥಳದವರಿಂದ ಸಸಿಗಳನ್ನು ವಿತರಣೆ ಮಾಡುತ್ತಿದ್ದು, ಮಕ್ಕಳಂತೆ ಸಸಿಗಳನ್ನು ಕೂಡ ಸಾಕಬೇಕು ಎಂದರು. ಇನ್ನು ಜೆಜೆಎಂ ಕಾಮಗಾರಿ ಆರಂಭವಾಗಿದ್ದು, ಅದಕ್ಕೆ ಇನ್ನಷ್ಟು ಅನುದಾನ ಬೇಕಾಗಿರುವ ಕಾರಣ ಸರ್ಕಾರದ ಮುಂದೆ ಇಟ್ಟು ಹಣ ಮಂಜೂರು ಮಾಡಿಸಿಕೊಳ್ಳುತ್ತೇವೆ ಎಂದರು.
ಒಂದು ಈ ಕಡೆ ನಂದಿಕೋಳಿದೊಂದು ಹಕ್ಕುಪತ್ರ ಕೊಟ್ಟಿವು, ಆ ಕಡೆ ಉಮರಾಣಿದಷ್ಟು ಕೊಟ್ಟಿದ್ದೆವು, ಎಲ್ಲನೂ ಉಳ್ದಾವ ಹಂಗೆ. ಅದಕ್ಕೆ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO, ಹಿರಿಯರು ಕೂಡ ಏನು ಒಂದು ನನಗೆ ಒತ್ತಡ ಹಾಕಿರಲ್ಲ, ನಾ ನಿಮ್ಮ ಒಂದು ಮನವಿಗೆ ಹೋಗೊಟ್ಟು ನಾನು ಪ್ರಾಮಾಣಿಕವಾಗಿ ಅವನ್ನ ಮಂಜೂರು ಮಾಡ್ಕೊಂಡು ಬನ್ನಿ. ಈಗ ನೀವೆಲ್ಲರೂ ಹಕ್ಕುಪತ್ರ ಕೊಡೋ ಕಾರ್ಯಕ್ರಮ ಏರ್ಪಾಡು ಮಾಡಿದರೆ ನಿಮ್ಮೆಲ್ಲರಿಗೂ ಕೂಡ ನಾ ಧನ್ಯವಾದನ ಹೇಳ್ತೇನೆ. ಯಾಕಂತಂದ್ರೆ ಈಗಾಗಲೇ ಗ್ರಾಮದ ಅಭಿವೃದ್ಧಿ ಸಲುವಾಗಿ ಮಾತಾಡ್ರು, ಭಾಳ ಸಂತೋಷ. ಪಕ್ಷ ಬೇರೆ ಬೇರೆ ಇರಲಿ, ನಾವು ರಾಜಕೀಯ ಮಾಡೋದ್ರಾಗ ಮಾಡೋಣ, ಆದ್ರೆ ಊರ ಒಂದು ಅಭಿವೃದ್ಧಿ ಮಾಡ್ಬೇಕಾತಂದ್ರೆ ನಾವೆಲ್ಲರೂ ಪಕ್ಷಾತೀತ, ಜಾತ್ಯತೀತ ಎಲ್ಲರೂ ಒಗ್ಗಟ್ಟಿನಿಂದ ಊರ ಅಭಿವೃದ್ಧಿ ಮಾಡ್ಬೇಕಾಕತಿ. ನೀವೇನೀಗ ಅಭಿವೃದ್ಧಿ ಮಾಡತ್ತಾರಲ್ಲ, ಇನ್ನೂ ವೇಗವಾಗಿ ಅಭಿವೃದ್ಧಿ ಮಾಡಿರಿ. ನಿಮ್ಮ ಕೂಡ ನಾನು ಅದನಿ, ನಾನು ಕೂಡ ಪ್ರಾಮಾಣಿಕ ನಿಮ್ಮ ಮನವಿಗೆ ನಿಮ್ಮ ಹೋಗೊಟ್ಟು ನಾನು ಕೂಡ ಕೈ ಜೋಡಿಸಿ ನನಗಾದಷ್ಟು ಪ್ರಾಮಾಣಿಕ ಕೆಲಸವನ್ನು ನಾನು ಕೂಡ ನಿಮ್ಮ ಕೂಡ ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ವೇಳೆ ಭಾಳ ಆಗೈತಿ.
ಧರ್ಮಸ್ಥಳ ಯೋಜನಾಧಿಕಾರಿಗಳಾದ ಸಚಿನ್ ಮಾತನಾಡಿ, ಧರ್ಮಸ್ಥಳ ಯೋಜನೆಯ ವತಿಯಿಂದ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಜನರು ಸ್ವಯಂ ಉದ್ಯೋಗ ಮಾಡಲು ಸಹಕಾರ ಮಾಡಲಾಗುತ್ತಿದೆ. ವಸತಿ ಮನೆ, ಸರ್ಕಾರಿ ಶಾಲೆ ಅಭಿವೃದ್ಧಿ, ಸಾಲ ವಿತರಣೆ, ಸಮುದಾಯ ಭವನ ರಚನೆ, ಹಾಲಿನ ಡೈರಿ ಸೇರಿದಂತೆ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಾ ಬರಲಾಗಿದೆ. ಇನ್ನು ಧರ್ಮಸ್ಥಳ ಸಂಘದಿಂದ ತಾಲೂಕಿನಲ್ಲಿ 5,000 ಸಸಿಗಳನ್ನು ವಿತರಿಸುವ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು.
ಬಗ್ಗೆ ಅವರಿಗೆ ಚಿರಪರಿಚಿತವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥ ಒಂದು ಇದು ಕಾರ್ಯಕ್ರಮದಡಿಯಲ್ಲಿ ಇವತ್ತು ಅಂಗವಿಕಲ ಮಕ್ಕಳುಗಳಿಗೆ ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ವೀಲ್ ಚೇರ್ ಮತ್ತು ಸಲಕರಣೆಗಳನ್ನು ಒದಗಣೆ ಮಾಡುವಂಥದ್ದಾಗಿರ್ಬೋದು, ಮಾಶಾಸನಗಳನ್ನು ಒದಗಣೆ ಮಾಡುವಂಥದ್ದಾಗಿರ್ಬೋದು, ನಿರ್ಗತಿಕರಿಗೆ ವಾತ್ಸಲ್ಯ ಮನೆಗಳನ್ನು ಕಟ್ಟಿಕೊಡುವಂಥದ್ದಾಗಿರ್ಬೋದು, ಸಂಘದಲ್ಲಿರ್ತಕ್ಕಂಥ ಸದಸ್ಯರುಗಳ ಮಕ್ಕಳಿಗೆ ಸುಜ್ಞಾನ ನಿಧಿ ಶಿಷ್ಯವೇತನವನ್ನು ಕೊಡುವಂಥದ್ದು ಮತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ಪೂಜ್ಯರ ಒಂದು ಆಶಯದಂತೆ ಕಟ್ಟಡಗಳ ನಿರ್ಮಾಣ ಆಗಿರ್ಬೋದು, ಬೆಂಚ್ ಡೆಸ್ಕ್ಗಳನ್ನು ಒದಗಣೆ ಮತ್ತು ಜ್ಞಾನದೀಪ ಶಿಕ್ಷಕರುಗಳನ್ನ ಒದಗಣೆ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ನಡೀತಾ ಇದೆ.
ಧೂಳಗೌಡ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, 2021-22 ಮನೆಗಳ ಫಲಾನುಭವಿಗಳಿಗೆ ಈಗ ವಿತರಿಸಲಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ 18 ತಿಂಗಳ ಅವಧಿ ಇದೆ. ಹಾಗಾಗಿ ಅಭಿವೃದ್ಧಿ ಮಾಡಲಾಗುವುದು. ಎಲ್ಲ ಗ್ರಾಮಸ್ಥರು ಪಂಚಾಯಿತಿ ಕರಗಳನ್ನು ತುಂಬಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟಿ, ಉಪಾಧ್ಯಕ್ಷ ಅಜಾತ ಸಿವಾಲೆ, ಈರ್ಗೌಡ ಪಾಟೀಲ್, ತಾತ್ಯಾ ಸಾಹೇಬ್ ಕಾಟಿ, ಧರ್ಮಸ್ಥಳದ ಕೃಷಿ ಅಧಿಕಾರಿ ಗೋಪಾಲ್, ಧೂಳಗೌಡ ಪಾಟೀಲ್, ಅನಿಲ್ ಹಂಜಿ, ಅಣ್ಣಾಸಾಹೇಬ್ ಖೆಮಲಾಪುರೆ, ಸತ್ಯಪ್ಪ ಬಿಷ್ಟಿ, ಅಜಿತ್ ಖೆಮಲಾಪುರೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮಂಜುಳಾ ಸ್ವಾಗತಿಸಿದರು. ಅನಿಲ್ ಬೆಳಗಲಿ ನಿರೂಪಿಸಿದರು. ಪಿಡಿಒ ಎಸ್ಎಸ್ ನ್ಯಾಮಗೌಡರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.